belagavi ಯಲ್ಲಿ ಸಿಎಂ ನಡೆದುಕೊಂಡ ರೀತಿ ತಪ್ಪು, ರಿಪಬ್ಲಿಕ್ ಕನ್ನಡದಲ್ಲಿ ಉದಯ ಗರುಡಾಚಾರ್ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. siddaramaiah ಸಾಮಾನ್ಯವಾಗಿ ಈ ರೀತಿ ಎಂದೂ ಮಾಡಿಲ್ಲ, ಯಾಕೆ ಈ ರೀತಿ ತಾಳ್ಮೆಯನ್ನು ಕಳೆದುಕೊಂಡಿದ್ದಾರೆ ಗೊತ್ತಿಲ್ಲ. belagavi ಯಲ್ಲಿ ಸಿಎಂ ನಡೆದುಕೊಂಡ ರೀತಿ ತಪ್ಪು ಅಂತ ಹೇಳಿ ಉದಯ ಗರುಡಾಚಾರ್ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಅವ್ರ ಜೊತೆ ನಾನಿದ್ದೇನೆ ಸರ್. ಇವತ್ತು ಒಂದು ಲೇಟೆಸ್ಟ್ ಎಕ್ಸಾಂಪಲ್, ಸಿ ಎಂ siddaramaiah ತಮ್ಮ ಪೇಷನ್ಸ್ ಅನ್ನು ಕಳ್ಕೊಳ್ತಾ ಇದ್ದಾರಾ ಅಥವಾ ಫ್ರಸ್ಟ್ರೇಟ್ ಆಗ್ತಿದಾರಾ ಗೊತ್ತಾಗ್ತಿಲ್ಲ. ಇವತ್ತು belagavi ಯಲ್ಲಿ ಡ್ಯೂಟಿ ಮೇಲೆ ಇರುವಂತ ಒಬ್ಬ ಪೊಲೀಸ್ ಅಧಿಕಾರಿನ ಏ ಯಾವನವನು ಎಸ್ ಪಿ ಬಾರೋ ಇಲ್ಲಿ ಅಂತ ಕರೀತಾರೆ, ಏಕವಚನದಲ್ಲಿ ಮಾತಾಡ್ತಾರೆ, ಹೊಡೆಯೋ ಅಂತ ಒಂದು ಕೈ ಸನ್ನೆಯನ್ನ ಮಾಡ್ತಾರೆ. ಒಬ್ಬ ನಾಯಕನಾಗಿ ಆ ರೀತಿ ಅವ್ರು ಮಾಡೋದು ಸರಿ ಅನ್ಸುತ್ತಾ ರಾಜ್ಯದ ದೊರೆಯಾಗಿ ಅಂತ ನಿಮ್ಮ ದೃಷ್ಟಿಲಿ ಸರ್?
ಇಲ್ಲ, ಅದು ಮಾಡೋದು ನಿಜವಾಗಲೂ ತಪ್ಪು. ಯಾಕಂದರೆ ಪ್ರಪ್ರಥಮವಾಗಿ ನನಗೆ ತಿಳಿದಿರುವಂಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು siddaramaiah ನವರು ಅವ್ರು ಯಾವತ್ತೂ ಅವರ ಕೂಲನ್ನು ಕಲ್ ಕಳ್ಕೊಳ್ಳೋದೇ ಇಲ್ಲ, ನಿಜವಾಗ್ಲೂ ಕಳ್ಕೊಳ್ಳೋದಿಲ್ಲ ಅವರು. ಯಾಕೋ ಏನೋ ಈ ಸಲ ಸ್ವಲ್ಪ ಭಾಳ ಬೇರೆ ರೀತಿಯಲ್ಲಿ ಮಾತನಾಡಿ ಒಂದು ಥರ ಮಾತಾಡಿದ್ರು. ಅದು ಬಹಳ ಜನಕ್ಕೆ ಅದು ಸರಿ ಕಾಣಿಸ್ಲಿಲ್ಲ ಒಂದು. ಇನ್ನೊಂದೇನು ಅಂತ ಹೇಳಿದ್ರೆ ನೋಡಿ, ಒಂದು ಪೊಲೀಸ್ ಆಫೀಸರ್ ಅಂತ ಹೇಳಿದ ಮೇಲೆ ಆಯಪ್ಪ ಒಂದು ಅಧಿಕಾರಿ. ಅಧಿಕಾರಿಗಳೇನು ಹೇಳ್ತಾರೆ, ಅಧಿಕಾರಗಳು ಅಧಿಕಾರಿಗಳಿದ್ರೇನೆ ನಾವುಗಳಿರೋರು. ಸೊ ಹಿಂಗಾಗಿ ಅಧಿಕಾರಿಗಳ ಮೇಲೆ ಯಾರೂ ಕೈ ಎತ್ತಬಾರ್ದು. ಒಂಥರ ಅದು ಇದು ಮಾಡಿ ಇವತ್ತು ಯಾಕೋ ಪಾಪ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಯಾಕೋ ಏನೋ ಏನೋ ಒಂದು ಥರವಾದ ಒಂದು ಭಾವನೆಗಳಲ್ಲಿ ಏನೋ ಒಂದು ಹುಮ್ಮಸ್ಸಲ್ಲಿ ಏನೋ ಒಂದು ಮಾತಾಡ್ಬಿಟ್ಟಿದ್ದಾರೆ. ಅದು ತಪ್ಪು ಇದು ಅಂತ ನನಗೆ ಅನಿಸುತ್ತೆ. ಅಟ್ the same time siddaramaiah ನವರು ಆ ಥರದವರು ಅಲ್ಲ. Is a fantastic chief minister, ಬಹಳ ದೊಡ್ಡ ವ್ಯಕ್ತಿ ಆಯಾತ. ಅವರು ಯಾಕೋ ಏನೋ ಇದು ಫಸ್ಟ್ ಟೈಮ್ ನಾನು ಕಂಡಂಗೆ ಇದು ಈ ಥರ ಆಗಿದೆ. ನಾನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ, ಸಾರ್ ಇದು ಮಾಡಿದ್ದು ತಪ್ಪು, ಅವ್ರನ್ನ ಒಂದ್ಸಲ ಕರೆದುಬಿಟ್ಟು ಆ ನಮ್ಮ ಪೊಲೀಸ್ ಆಫೀಸರ್ನ ಅವ್ರ ಬೆನ್ನ ಮೇಲೆ ಕೈ ಹಾಕಿ ಒಂದೇನೋ ಒಂದು ಸರ್ ಮಾಡಿಬಿಟ್ಟು ಬಿಟ್ಬಿಡಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ತೀನಿ.
ಎರಡನೇ ವಿಚಾರ ಸರ್, ನಿನ್ನೆ ಆರ್ ಬಿ ತಿಮ್ಮಾಪುರ ಒಬ್ಬರು cabinet minister, sitting minister Pahalgam incident ಬಗ್ಗೆ ಮಾತಾಡುವಾಗ ಒಂದ್ ಸ್ವಲ್ಪ ಲೈಟ್ ಟಾಕ್ ಅಂತಾನೆ ಅನಿಸ್ತಾ ಇದೆ. ಯಾಕೆಂದ್ರೆ ಉಗ್ರರು ಬಂದಾಗ ಧರ್ಮ ಕೇಳಿ ಗುಂಡೊಡೆಯೋದಕ್ಕೆ ಟೈಮ್ ಇರಲ್ಲ, ಬಡ ಬಡ ಅಂತ ಗುಂಡೊಡೆದು ಹೋಗ್ತಾರೆ, ಪೊಲಿಟಿಸೈಸ್ ಮಾಡ್ತಾ ಇದ್ದಾರೆ ಈ ಇವೆಂಟ್ ನ ಅಂತ ಹೇಳ್ತಾರೆ. ಮತ್ತೊಂದ್ ಕಡೆ ಮೃತರ ಪತ್ನಿಯೇ ಹೇಳ್ಕೊಂಡಿದ್ದಾರೆ, ಧರ್ಮ ಕೇಳಿದ್ರು, ಕಲ್ಮ ಓದು ಅಂತ ಹೇಳಿದ್ರು, ಮಾಡದೇ ಇದ್ದಾಗ ಹೊಡೆದ್ರು ಅಂತ. ಅವ್ರ ಮಾತನ್ನು ಕೂಡ ಅಲ್ಗಳ್ದಿದ್ದಾರೆ, ಗಾಬ್ರಿಯಲ್ ಆತರ ಹೇಳಿರ್ಬೋದು ಅಂತ. ಇದು ಸ್ವಲ್ಪ ಟೀಕೆ ಆರಂಭ ಆಗಿರುವಂತದ್ದು. ಲೈಟ್ ಆಗಿ ಮಾತಾಡಿದ್ದಾರೆ.
ನಾಯಕ ಆರ್ ಅಶೋಕ್ ಅವರು ನಮ್ಮ ಜೊತೆಗೆ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ಈ ವಿಚಾರಕ್ಕೆ ಮಾತಾಡೋದಕ್ಕೆ. ಅಶೋಕ್ ಅವರು ನಮಸ್ಕಾರ.
ಹಾ ನಮಸ್ಕಾರ, ಹೇಳಿ ಸರ್.
ಅಶೋಕ್ ಅವರೇ, ಎರಡು ಮೂರು ವಿಚಾರಗಳ ಬಗ್ಗೆ ನೇರವಾಗಿ ಬಿಜೆಪಿಗೆ ಎಚ್ಚರಿಕೆ ಕೊಡುವಂತಹ ಕೆಲಸ congress ಆಗ್ತಾ ಇದೆ. ಒಂದು, ಇವತ್ತು ಬಿಜೆಪಿಯವರು ಕಪ್ಪು ಬಟ್ಟೆಯನ್ನು ತೋರಿಸಿದಕ್ಕೆ ಇನ್ಮೇಲೆ ನೀವು ಸಭೆ ಮಾಡ್ರಿ ನಮ್ಮ ರಾಜ್ಯದಲ್ಲಿ ಅಂತ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದಾರೆ ಬಿಜೆಪಿಗೆ D C M D K Shivakumar ಅವರು. ಇದಕ್ಕೊಂದು ರಿಯಾಕ್ಷನ್, ಜೊತೆಗೆ siddaramaiah ಅವರ ವರ್ತನೆ ಏನ್ ಹೇಳ್ತೀರಿ?
ಹ್ಮ್ ನೋಡಿ, siddaramaiahನವ್ರದ್ದು ಅಹಂಕಾರ ಅಲ್ಲ, ಇದು ದುರಹಂಕಾರ.
ಹ್ಮ್ ಹ್ಮ್
ಒಬ್ಬ ಕಾನೂನು ಪಾಲನೆ ಮಾಡುವಂತನು ಇಂಥ ಮುಖ್ಯಮಂತ್ರಿಗಳನ್ನ ನೂರಾರು ಜನನ ಪೊಲೀಸರು ಬಂಧಿಸಿ ಜೈಲೊಳಗೆ ಹಾಕಿದ್ದಾರೆ.
ಹ್ಮ್ ಹಾ
ಇದೇ congress ಅವರು ಬಹಳಷ್ಟು ಜನ ಜೈಲ್ಗೆ ಹೋಗಿ ಬಂದಿದ್ದಾರೆ. ಇದೇ ಪೊಲೀಸವರೇ ಕರ್ಕೊಂಡೋಗಿ ಜೈಲ್ ಬಿಟ್ಟು ಬಂದಿದ್ದಾರೆ ಕೇಸ್ ಹಾಕಿ.
ಹ್ಮ್ ಹ್ಮ್ ಹ್ಮ್
ಕಾನೂನು ಪಾಲಕರವರು, ಅವ್ರ ಮೇಲೆ ನೀವು ಕೈ ಹೊಡಿಯಕ್ ಹೋದ್ರೆ ನೀವು ನಾಳೆ ನಿಮ್ಮ ಮಿನಿಸ್ಟ್ರುಗಳು ಏನ್ ಮಾಡ್ತಾರೆ, ಕಾಲಲ್ಲಿ ಓದಿತಾರೆ ಎಲ್ಲಾರನ್ನೂ.
ಹ್ಮ್ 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 correct Correct correct
ಪಬ್ಲಿಕ್ಗೆ ಏನ್ ಮೆಸೇಜ್ ಕೊಡ್ತಾ ಇದ್ದೇನೆ, you are a model. C M ಅಂದ್ರೆ ಒಂದು ರಾಜ್ಯದ ಮಾಡೆಲ್ ನೀವು, ರಾಜ ನೀವು.
ಹೌದು, ಹೌದು,
ರಾಜ ಹಿಂಗೆ ನಡ್ಕೊಂಡ್ರೆ ಜನ ನಾಳೆ ಪಬ್ಲಿಕ್ ಯಾರು ಬೆಲೆ ಕೊಡ್ತಾರೆ ಈಗ ಪೊಲೀಸವ್ರಿಗೆ?
ಸತ್ಯ, ಹೌದು.
ಈಗಾಗಲೇ ಆ ಮುಸ್ಲಿಮರೆಲ್ಲ ಇದರಲ್ಲಿ ಮೈಸೂರಲ್ಲಿ ಪೊಲೀಸ್ ಸ್ಟೇಷನ್ ಎಲ್ಲ ನುಗ್ಗೊಡಿದ್ರು, ಇನ್ಮೇಲೆ ಎಲ್ಲರೂ ನುಗ್ಗೊಡಿತಾರೆ.
ಹ್ಮ್
ಅಂದ್ರೆ ಕಾನೂನಿಗೆ ಬೆಲೆ ಬೇಡವಾ?
ಹ್ಮ್
ಹಿಂದೆ ಇದೇ siddaramaiahನವರು ಒಬ್ಬ ಜಿಲ್ಲಾಧಿಕಾರಿನ ಡ್ಯಾಶ್ ಇಂದ ಕತ್ತಿಡ್ದ ನುಗ್ತಾರೆ.
ಹೌದು.
ಏನು ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಬೇಕು. ನನಗನ್ಸೋ ಪ್ರಕಾರ ಪೊಲೀಸರು ಸ್ವಲ್ಪ ಗೌರವ ಇಟ್ಕೊಂಡು ಮಾನ ಮರ್ಯಾದೆ ಇಟ್ಕೊಂಡು ಕೆಲಸ ಮಾಡ್ಬೇಕಾಗ್ತದೆ.
ಹ್ಮ್
ಈ ತರ ಸ್ಟೇ ಅವಮಾನಗಳಾದಾಗ ಇಡೀ ಪೊಲೀಸ್ ಇಲಾಖೆಗೆ ಅವಮಾನ, ಅಲ್ಲಿ ಯಾರೋ ಎಸ್ ಪಿಗೆಲ್ಲ ಅವಮಾನ, ಡಿ ವೈ ಎಸ್ ಪಿಗೆಲ್ಲ ಅವಮಾನ, ಇಡೀ ಪೊಲೀಸ್ ಇಲಾಖೆಗೆ ಅವಮಾನ ಇದು.
ಹ್ಮ್ ಅಲ್ಲ, ಪೊಲೀಸರು ಏನ್ ಮಾಡೋಕ್ಕಾಗತ್ತೆ ಅಶೋಕ್ ಅವರೇ, ಅವರು ಒಂದ್ ರೀತಿ ಅಸಹಾಯಕರಾಗ್ಬಿಟ್ರ ಅಂತ ಪಾಪ.
ಹಾ ನೋಡಿ, ಅಸಹಾಯಕರ ಅನ್ನೋದಕ್ಕೆಲ್ಲ ಇದಕ್ಕೆಲ್ಲ ಹೇಳ್ಬೇಕು ಅವ್ರು ಪೊಲೀಸವರು ಸರಿಯಾಗಿ ಉತ್ತರ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದು ಪೊಲೀಸ್ ಒಬ್ಬ ವ್ಯಕ್ತಿಗೆಲ್ಲ ಆಗಿರೋದು, ಇಡೀ ಪೊಲೀಸ್ ಇಲಾಖೆಗೆ ಕಾಕಿ ಬಟ್ಟೆಗೆ ಆಗಿರೋದು.
ಅಶೋಕ್ ಅವರೇ, ನೀವು ಹೋಮ್ ಮಿನಿಸ್ಟರ್ ಆಗಿದ್ದಂಥವ್ರು, ಆ ಇಲಾಖೆಯನ್ನ ನೀವು ಬಹಳ ಚಾಕಚಕ್ಯತೆ ಅಂತ ನಡೆಸಿದಂಥವ್ರು.
ಹ್ಮ್
ಈ ರೀತಿಯ ಸಂದರ್ಭಗಳು ಎದುರಾದಾಗ, ಮುಖ್ಯಮಂತ್ರಿಗಳು ಈ ರೀತಿ ಅಧಿಕಾರಿಯನ್ನ ಬೈದಾಗ ಏನ್ ಮಾಡೋದಕ್ಕಾಗತ್ತೆ, ಏನ್ ಮಾಡೋದಕ್ಕೆ ಸಾಧ್ಯ ಅಂತ?
ಆರಾಮ್ಸೆ ಅವ್ರಿಗಿರುವಂತ ಪವರ್ಸ್, ಒಬ್ಬ ಕಾನ್ಸ್ಟೇಬಲ್ಗಿರುವಂತ ಪವರ್ ಯಾರು ಬೇಕಾದ್ರೂ ಬಂಧಿಸ್ಬೋದು, ಅಷ್ಟಿದೆ ಕಾ ಒಬ್ಬ ಕಾನ್ಸ್ಟೇಬಲ್ಗೆ ಅವ್ರ ಮೇಲೆ ಬಂಧಿಸುವಂತ ಶಕ್ತಿ ಇರುವಂಥದ್ದು ಒಬ್ಬ ಆರ್ಡಿನರಿ ಪೊಲೀಸ್ ಕಾನ್ಸ್ಟೇಬಲ್ಗೆ ಆ ರೈಟ್ಸ್ ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ, ನಮ್ಮ ಸಂವಿಧಾನದಲ್ಲಿ.
ಹಾ ಹಾ
ಅದರಿಂದ ಇಲ್ಲಿ ಮುಖ್ಯಮಂತ್ರಿಗಳು ನಡವಳಿಕೆ ಏನಿದೆ ಅದು ರಾಂಗ್ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ.
ಹ್ಮ್
ಎಂಟೈರ್ ಪೊಲೀಸ್ ಇಲಾಖೆಗೆ ಅವಮಾನ ಮಾಡಿದ್ದಾರೆ, ಎಂಟೈರ್ ಪೊಲೀಸ್ ಇಲಾಖೆಗೆ.
ಹ್ಮ್
ಅವ್ರ ಗೌರವದಿಂದ ಇವತ್ತು ರೌಡಿಗಳ ಜೊತೆ ಕಳ್ಳರ ಜೊತೆ ಫೈಟ್ ಮಾಡ್ಬೇಕಾದ್ರೆ ಈ ಈ ತರ ಮಾರಲಿ ಅವ್ರನ್ನ ಡಿಸ್ಕರೇಜ್ ಮಾಡಿದ್ರೆ ಅವ್ರ ಹೆಂಗೆ ಕೆಲಸ ಮಾಡ್ತಾರೆ?
ಅಲ್ಲ, ಎಷ್ಟೋ ನಾಯಕರು ಅಂತ ರೌಡಿ ಶೀಟರ್ಗಳ ಜೊತೆಗೆ, ರೌಡಿಗಳ ಜೊತೆ ವೇದಿಕೆ ಹಂಚ್ಕೋತಾರೆ.
ಹಾ
ಇಂಥ ಅಧಿಕಾರಿಗಳ ಮೇಲೆ ಈ ರೀತಿಯ ದೌರ್ಭಾಗ್ಯ ಅವ್ರದ್ದು, ಏನ್ ಮಾಡೋಣ?
ನೋಡಿ, ಇದು ಇದೊಂದು ದೌರ್ಭಾಗ್ಯನೇ, ಅವ್ರ ಭಾಗ್ಯಗಳಲ್ಲ, ಇದು ನಮ್ ದೌರ್ಭಾಗ್ಯ.
ಹಾ
ಇಂಥ ಮುಖ್ಯಮಂತ್ರಿನ ಮೊನ್ನೆ ನೋಡಿದ್ರೆ ಪಾಕಿಸ್ತಾನ ಮೇಲೆ ಯುದ್ಧ ಮಾಡಬಾರ್ದು ಅಂತೇಳಿ ಪಾಕಿಸ್ತಾನ ಪರವಾಗಿ ಮಾತಾಡಿ ಪಾಕಿಸ್ತಾನ ಪತ್ರಿ
ಹಾ ಹ್ಮ್ ಹ್ಮ್ ಇನ್ನೊಂದು, ಇವತ್ತು ಉಗ್ರನ್ನ ಉಗ್ರರು ಅಂತ ಕರೆದಿಲ್ಲ ಅವರು, ಮಿಲಿಟೆಂಟ್ಸ್ ಅಂತ ಬರೆದಿದ್ದಾರೆ.
ಹ್ಮ್ ಹಾ ಅದೇ ಅವ್ರು ಇಲ್ಲ, ಅವ್ರು ನೋಡಿ ಅವ್ರ ಬಗ್ಗೆ ಮಾತ್ರ ಈಗ ಪಾಕಿಸ್ತಾನದಲ್ಲಿ ವೆರಿ ಪಾಪ್ಯುಲರ್ ಅಂದ್ರೆ siddaramaiahನೇ.
ಹ್ಮ್
ಅಷ್ಟು ಪಾಪ್ಯುಲರ್ ಆಗೋಗ್ಬಿಟ್ಟಿದ್ದಾರೆ ಇವತ್ತು.
ಹ್ಮ್ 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 ಹ್ಮ್
ಪಕ್ಕದ ಆಂಧ್ರ ನೋಡಿ, ಪಕ್ಕದ ತೆಲಂಗಾಣ ರೇವಾ ರೇವಂತ್ ರೆಡ್ಡಿ ಅವನೇನು ಹೇಳಿದ್ದಾನೆ, ಫಸ್ಟ್ ವಾರ್ ಮಾಡಿ ನೀವು, ವಾರಲ್ಲ ನನ್ಗೆ ಬೇಕಾಗಿರೋದು, ಪಿ ಓಕೆನೆ ವಶ ತಗೊಳ್ಳಿ ಅಂತ ಹೇಳಿದ್ದಾರೆ.
ರೇವಂತ್ ರೆಡ್ಡಿ. ಹ್ಮ್ ಹ್ಮ್ ಹ್ಮ್
ಅವರು congress ಮುಖ್ಯಮಂತ್ರಿ, ಅವ್ರಿಗಿರೋ ಯೋಗ್ಯತೆ ನಿಮ್ಗಿಲ್ಲಲ್ಲ ಯೋಗ್ಯತೆ
ಯಾಕೆ ಅಶೋಕ್ ಅವರೇ, ಅಶೋಕ್ ಅವ್ರೆ, siddaramaiah ಅವ್ರು ಯಾಕೆ ಹೆಂಗಾಗ್ಬಿಟ್ರು?
ಗೊತ್ತಿಲ್ಲ. ಈ ನಡುವೆ ಎಲ್ಲದರಲ್ಲೂ ಹಿಂಗೆ ಮಾಡ್ತಾ ಇದ್ದಾರೆ.
ಹಾ
ಪ್ರತಿಯೊಂದು ಜಿಲ್ಲೆ ಡಿ ಸಿನ ತಳ್ಳೋದು, ಒಡಿಯಕ್ ಹೋಗೋದು, ಏಕವಚನದಲ್ಲಿ ಮಾತಾಡೋದು.
ಹಾ
ಪ್ರಧಾನಮಂತ್ರಿನೇ ಏಕವಚನದಲ್ಲಿ ಮಾತಾಡ್ತಾರೆ ನೋಡಿದ್ದೀರಾ? ಯಾರನ್ನ ಮಾತಾಡ್ತಾರ?
ಹಾ
ಪ್ರಧಾನಮಂತ್ರಿನ, ರಾಷ್ಟ್ರಪತಿನ, ರಾಷ್ಟ್ರಪತಿ ಎಸ್ ಟಿ ಮಹಿಳೆ ತಾಯಿ, ಅವ್ರ ಬಗ್ಗೆನೇ ಏಕವಚನದಲ್ಲಿ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಇದು ದುರಹಂಕಾರ ಅಲ್ಲ, ಇದು ದೊಡ್ಡ ಅಹಂಕಾರಕ್ಕಿಂತ ಜಾಸ್ತಿ ದೊಡ್ಡ ಪದನೇ ಹೇಳಕ್ಕಾಗಲ್ಲ. ಇಂಥವ್ರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ, ನಮ್ ದೌರ್ಭಾಗ್ಯ, ಕರ್ನಾಟಕದ ದೌರ್ಭಾಗ್ಯ ಅಂತ ಅನ್ಸುತ್ತೆ ನಮ್ಗೆ.
ಹ್ಮ್ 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 ಅಶೋಕ್ ಅವರೇ, ಒಂದು ಮುಖ್ಯವಾದಂತಹ ಕ್ವಶನ್ಗೆ ನಿಮ್ಮಿಂದ ಆನ್ಸರ್ ಪಡಿಬೇಕಾಗಿದೆ ನಾನು. ಒಂದು ಎರಡೇ ನಿಮಿಷ ಸರ್, ಒಂದು ಬ್ರೇಕ್ ಇದೆ, ವಾಪಸ್ ಬರ್ತೀನಿ, ಆ ಪ್ರಶ್ನೆಗೆ ನಿಮ್ಮಿಂದ ಉತ್ತರ ಪಡಿತೀನಿ. Please be online sir, ಚಿಕ್ಕ ಬ್ರೇಕ್.
ಹಲೋ.
belagaviಯಲ್ಲಿ ಸಿಎಂ ನಡೆದುಕೊಂಡ ರೀತಿ ತಪ್ಪು, republic kannadaದಲ್ಲಿ ಉದಯ ಗರುಡಾಚಾರ್ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. siddaramaiah ಸಾಮಾನ್ಯವಾಗಿ ಈ ರೀತಿ ಎಂದೂ ಮಾಡಿಲ್ಲ, ಯಾಕೆ ಈ ರೀತಿ ತಾಳ್ಮೆಯನ್ನು ಕಳೆದುಕೊಂಡಿದ್ದಾರೆ ಗೊತ್ತಿಲ್ಲ. belagaviಯಲ್ಲಿ ಸಿಎಂ ನಡೆದುಕೊಂಡ ರೀತಿ ತಪ್ಪು ಅಂತ ಹೇಳಿ ಉದಯ ಗರುಡಾಚಾರ್ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಅವ್ರ ಜೊತೆ ನಾನಿದ್ದೇನೆ ಸರಿ. ಇವತ್ತು ಒಂದು ಲೇಟೆಸ್ಟ್ ಎಕ್ಸಾಂಪಲ್, cm siddaramaiahನವರು ತಮ್ಮ ಪೇಷನ್ಸ್ ಅನ್ನು ಕಳ್ಕೊಳ್ತಾ ಇದ್ದಾರಾ ಅಥವಾ ಫ್ರಸ್ಟ್ರೇಟ್ ಆಗ್ತಿದಾರಾ ಗೊತ್ತಾಗ್ತಿಲ್ಲ. ಇವತ್ತು belagaviಯಲ್ಲಿ ಡ್ಯೂಟಿ ಮೇಲೆ ಇರುವಂತ ಒಬ್ಬ ಪೊಲೀಸ್ ಅಧಿಕಾರಿನ ಏ ಯಾವನವನು ಎಸ್ ಪಿ ಬಾರೋ ಇಲ್ಲಿ ಅಂತ ಕರೀತಾರೆ, ಏಕವಚನದಲ್ಲಿ ಮಾತಾಡ್ತಾರೆ, ಹೊಡೆಯೋ ಅಂತ ಒಂದು ಕೈ ಸನ್ನೆಯನ್ನ ಮಾಡ್ತಾರೆ. ಒಬ್ಬ ನಾಯಕನಾಗಿ ಆ ರೀತಿ ಅವ್ರು ಮಾಡೋದು ಸರಿ ಅನ್ಸುತ್ತಾ ರಾಜ್ಯದ ದೊರೆಯಾಗಿ ಅಂತ ನಿಮ್ಮ ದೃಷ್ಟಿಲಿ ಸರ್?
ಇಲ್ಲ, ಅದು ಮಾಡೋದು ನಿಜವಾಗಲೂ ತಪ್ಪು. ಯಾಕಂದರೆ ಪ್ರಪ್ರಥಮವಾಗಿ ನನಗೆ ತಿಳಿದಿರುವಂಗೆ ನಮ್ಮ.